ಆವತ್ತಿನ ದಿನ ಏನಾಯ್ತೋ ಏನೋ, ನಮ್ಮನ್ನಕ್ಕೆ ಚೆನ್ನಾಗೇ ಇದ್ದರು. ನಮ್ಮ ಮಗಳು ಇದ್ಲವಳು, ಅವಳಿಗೆ ಆಸ್ಪತ್ರೆಗೆ ಕರ್ಕೊಂಡೋಗಮ್ಮ, ನನಗೇನು ಹುಷಾರಿಲ್ಲ ಅಂದವ್ರೆ. ನಮ್ಮ ಮಗಳನ್ನ ಕರ್ಕೊಂಡು ಹೋಗವ್ರೆ ಆಸ್ಪತ್ರೆಗೆ. ಅವರು ಸಡನ್ನಾಗಿ ಜಯದೇವಕ್ಕೆ ಕರ್ಕೊಂಡು ಹೋಗ್ರಿ ಅಂದ್ರಂತೆ. ಆಮೇಲೆ ಅದು ಹಾರ್ಟ್ ಅಟ್ಯಾಕು ಅಂತ ಹೇಳಿದ್ರು ಆಸ್ಪತ್ರೆಯವ್ರೆ. ನಮ್ಮ ಹೆಸರು ಪದ್ಮ, ನಮ್ಮ ಮನೆಯವ್ರ ಹೆಸರು ರಮೇಶ್. ನಮಗೆ ಮೂರು ಜನ ಮಕ್ಕಳು. ದೊಡ್ಡವಳು ಮದುವೆ ಆಗೈತೆ, ಎರಡನೇವಳಿಗೂ ಮದುವೆ ಆಗೈತೆ, ಮೂರನೇವಳು ನಮ್ಮ ಜೊತೆ. ಸರ್, ನಾವು ಗಿಡಗಳು ಕೀಳಕ್ಕೆ ಹೋಗ್ತಾಯಿದ್ವಿ. ಏನು ಸಿಕ್ಕಿದ್ರೆ ಆ ಕೆಲಸ ಸರ್. ಏ ಯಾವುದು ಇಂಥ ದಿನ ಇದೇ ಕೆಲಸ ಅನ್ನಂಗಿಲ್ಲ ಅಲ್ಲ. ಮಕ್ಕಳನ್ನ ಓದಿಸ್ಬೇಕು ಅಂತ ತುಂಬ ಆಸೆ ಐತೆ. ಮ ಓದಿಸಿದ್ರು ಸರ್, ಅವ್ರಿಗೆ ಏನು ಆಸೆ ಐತೆ ಅದು ತಕ್ಕದಂಗೆ ಮಾಡಬೇಕು. ಓದ್ತಾ ಇರೋದು ನೋಡೋರು, ಸ್ಕೂಲ್ಗಳ್ಗೆ ಹೋಗೋದು, ಅಲ್ಲಿ ನೋಡೋದು, ಅವ್ರು ಕರೆದವಾಗೆಲ್ಲ ತುಂಬ ಖುಷಿ ಆಗ್ತಾಯಿತ್ತು. ಸ್ಕೂಲ್ ಕರ್ಕೊಂಡೋಗಿ ಬಿಡೋರು. ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ನಾವು ಕಷ್ಟಪಟ್ಟು ಓದಿಸಿದ್ದೀವಿ. ತುಂಬ ಕಷ್ಟಪಟ್ಟವ್ರೆ ಅವರು. ಅದು ಇಟ್ಟಿಗೆ ಎಲ್ಲ ಎತ್ತಿ ಮಾಡೋರಲ್ಲ, ಅದಕ್ಕೆ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗೋಯ್ತು. ಎಂಟು ವರ್ಷದೊಂದೇ ಒಂದು ಸಲ ಆಗಿತ್ತು. ಅವ್ರಿಗೂ ಶುಗರು ಇತ್ತು, ಹಾರ್ಟ್ ಪ್ರಾಬ್ಲಮ್ಮು ಇತ್ತಲ್ವಾ. ಕಣ್ಣು ಆಪ್ರೇಷನ್ನು, ಕಣ್ಣು ಒಂದು ಕಣ್ಣಿಗೆ ಮಾ ಶುಗರ್ ಮಾತ್ರೆ ತಿಂದಮೇಲೆ ಅವ್ರಿಗೆ ಕಣ್ಣು ಒಂದು ಕಣ್ಣು ಕಾಣಿಸ್ತಾ ಇರಲಿಲ್ಲ, ಬಲಗಣ್ಣು. ಇಪ್ಪತ್ತು ದಿನ ಆಯಿತು ಕಣ್ಣು ಆಪ್ರೇಷನ್ ಮಾಡಿ, ಚೆನ್ನಾಗೇ ಕಾಣಿಸ್ತೈತೆ, ಚೆನ್ನಾಗೈತೆ ಅಂದರು. ಆಮೇಲೆ ನಾವು ಕೆಲ್ಸಕ್ಕೆ ಹೋಗಿದ್ವಿ. ಹೋಗಿ ಸಾಯಂಕಾಲ ಏನಾಯಿತೋ ಏನೋ ಪಾಪ ಅವ್ರಿಗೆ ಹೆಂಗಾಗೋಯ್ತೋ, ಆಸ್ಪತ್ರೆಗೆ ಕರ್ಕೊಂಡೋಗಮ್ಮ, ನನಗೇನು ಹುಷಾರಿಲ್ಲ ಅಂದವ್ರೆ. ನಮ್ಮ ಮಗಳನ್ನ ಕರ್ಕೊಂಡು ಹೋಗವ್ರೆ ಆಸ್ಪತ್ರೆಗೆ. ಅವರು ಸಡನ್ನಾಗಿ ಜಯದೇವಕ್ಕೆ ಕರ್ಕೊಂಡು ಹೋಗ್ರಿ ಅಂದ್ರಂತೆ. ಆಮೇಲೆ ಅದು ಹಾರ್ಟ್ ಅಟ್ಯಾಕು ಅಂತ ಹೇಳಿದ್ರು ಆಸ್ಪತ್ರೆಯವ್ರೆ. ಆಮೇಲೆ ಹೋಗ್ತಾ ಹೋಗ್ತಾ ದಾರಿನಲ್ಲೇ ಹೊಟ್ಟೋದ್ರು. ಏನು ಮಾಡೋದು ಸರ್, ಆಸರೆಯಾಗಿ ಅವರಲ್ವ ಸರ್ ಇರೋದು ಆಸರೆ ನಮ್ಗೆ. ಏನು ಮಾಡೋದು, ತುಂಬ ನೋವಾಗುತ್ತೆ. ಮಾಡೋದು ಮಾಡಬೇಕು. ನಾವು ಬದುಕಿರೋ ತನಕ ನಾವು ಮಾಡೋದು ಮಾಡಲೇಬೇಕಲ್ಲ. ಯಾವುದೋ ನಮ್ಮ ಜೀವನ ನಡೆಸ್ಕೊಂಡು ಹೋಗಬೇಕು. ಇನ್ನು ಮಗಳಿಗೆ ಮದುವೆ ಮಾಡಬೇಕು. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಆಮೇಲೆ ತಗೊಂಡೋಗಿ ಕೊಟ್ವಿ, ಡೆತ್ ಸರ್ಟಿಫಿಕೇಟ್ ಎಲ್ಲ ಅವರೇ ಮಾಡಿಸ್ಕೊಟ್ರು ಸರ್. ಬಂತು ಸರ್, ಐದು ತಿಂಗಳಿಗೇನೋ ಬಂತು ಸರ್. ಹ್ಞೂ ಈ ದುಡ್ಡು ಬಂದಮೇಲೆ ನಮ್ಗೆ ಸಾಲ ಇತ್ತು, ಸಾಲ ತೀರಿಸ್ಕೊಂಡಿದ್ದೀವಿ ಸರ್. ನಮ್ಮ ನಮ್ಮ ಅನ್ಕೊಂಡಿದ್ರೇನು ನಾವು ಹೋದ್ರೇನು ಅವ್ರಿಗಾದ್ರೂ ಸ್ವಲ್ಪ ಸಹಾಯ ಆಗುತ್ತಲ್ಲ, ಏನಕ್ಕಾದ್ರೂ ಒಂದು ಸಹಾಯ ಆಗುತ್ತೆ, ಮಾಡಿಸ್ರಿ ಅಂತ ಹೇಳಿದ್ದೀವಿ ಸರ್.
ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಈ ಎರಡು ಯೋಜನೆಗಳು ಪ್ರತ್ಯೇಕವಾಗಿ ಎರಡು ಲಕ್ಷದ ಲೈಫ್ ಕವರ್ ನೀಡುವುದರ ಮೂಲಕ ನಿಮ್ಮ ಕುಟುಂಬದ ಭವಿಷ್ಯವನ್ನು ಸುರಕ್ಷಿತವಾಗಿಡುವಲ್ಲಿ ಸಹಾಯ ಮಾಡುತ್ತವೆ. ಈ ಎರಡು ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಲು ಈ ಯೋಜನೆಗಳಿಗೆ ನೋಂದಾಯಿಸಿಕೊಂಡು ಆಟೋ ರಿನೀವಲ್ ಆಪ್ಷನ್ ಅನ್ನು ಆಯ್ಕೆ ಮಾಡಿ. ಪ್ರತಿ ವರ್ಷ ಮೇ ತಿಂಗಳಿನಲ್ಲಿ ನಿಮ್ಮ ಖಾತೆಯಲ್ಲಿ ನಾನೂರ ಐವತ್ತಾರು ರೂಪಾಯಿಗಳು ಇರುವ ಹಾಗೆ ನೋಡಿಕೊಂಡು ಈ ಯೋಜನೆಗಳ ಉಪಯೋಗವನ್ನು ಪಡೆದುಕೊಳ್ಳಿ.